ಹಾಸನ ಹೊಯ್ಸಳ ಮತ್ತು ರೋಟರಿ ಕ್ಲಬ್ ಆಫ್ ಬೆಂಗಳೂರು ಏನು ಕೋರಮಂಗಲ ಇರ್ಬೋದು, ಸೌತ್ ಸೌತ್ ಪ್ರೈಡ್, ಅದೇ ರೀತಿ Rotary Club Bengaluru Lake Lake Side ಮತ್ತು ಹಾಸನ ನಮ್ಮ ಸಂಜೀವಿನಿ ಸಹಕಾರಿ ಆಸ್ಪತ್ರೆ ಮತ್ತು ವೈದ್ಯಕೀಯ ಶಿಕ್ಷಣ ಸಂಸ್ಥೆ ಈ ಒಂದು ಸಹಯೋಗದ ಸಹಯೋಗದೊಂದಿಗೆ ಇವತ್ತು ತಾವೆಲ್ಲ ನೋಡ್ತಾ ಇದ್ದೀರಿ. ಪ್ರತಿ ವರ್ಷದಂತೆ ನಮ್ಮ ಸಂಜೀವಿನಿ ಸಹಕಾರಿ ಆಸ್ಪತ್ರೆ ಮತ್ತು ರೋಟರಿ ಅವರೆಲ್ಲ ಸೇರಿ ಅವರೊಂದು ಸಹಕಾರದೊಂದಿಗೆ ಎಲ್ಲ ಒಂದು ದೀನದಲಿತರು, ಬಡವರಿಗೆ, ಪ್ರತಿಯೊಬ್ಬರು ಎಲ್ಲ ಇದಕ್ಕೂ ಕೂಡ ಸಮಾಜಕ್ಕೂ ಕೂಡ ನಮ್ಮ ಹಾಸನ ಜಿಲ್ಲೆ ಎಲ್ಲ ಬೇರೆ ಬೇರೆ ಜಿಲ್ಲೆಯಿಂದಲೂ ಕೂಡ ಕೃತಕ ಏನು ಉಚಿತವಾಗಿ ಕೃತಕ ಕೈಕಾಲು ಜೋಡಣೆ ಅಂತ ಒಂದು ಮಾಡೋಂಥ ಕೆಲಸನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ಈ ವರ್ಷವೂ ಕೂಡ ಮಾಡ್ತಾ ಇದ್ದೀವಿ. ಈಗಾಗಲೇ ನೂರ ಮೂವತ್ತಕ್ಕಿಂತ ಹೆಚ್ಚು ಎಲ್ಲ ಬಂದು ಇವತ್ತು ಏನು ಕೈಕಾಲು ಫಲಾನುಭವಿಗಳು ಕೈಕಾಲು ಜೋಡಣೆಯನ್ನು ಮಾಡಿದ್ದಾರೆ. ಅದೇ ರೀತಿ ಈ ಒಂದು ಇದಕ್ಕೆ ಭಾಳಷ್ಟು ಸಹಯೋಗ ಸಹಯೋಗ ಮಾಡಿರೋದು, ನಮಗೆ ಸಹಕಾರ ಮಾಡಿರೋದು ಭಗವಾನ್ ಮಹಾವೀರ ವಿಕಲಾಂಗ ಸಹಾಯ ಸಹಾಯ ಸಹಾಯತ ಸಮಿತಿ ಜೈಪುರ್ ಅವರು ಕೂಡ ಬಂದು ಏನು ಕೈಕಾಲು ಜೋಡಣೆಯನ್ನು ಮಾಡ್ತಾ ಇದ್ದಾರೆ. ಭಾಳ ಒಂದು ಉತ್ತಮವಾದ ಕೆಲಸ ಅಂತ ನಾನು ಭಾವಿಸ್ತೇನೆ. ಈಗಾಗಲೇ ನಮ್ಮ ಸಹಕಾರಿ ಸಂಜೀವಿನಿ ಆಸ್ಪತ್ರೆ ಹಲವಾರು ವರ್ಷಗಳಿಂದ ತಮಗೆ ಗೊತ್ತಿದೆ, ಇದು ನಮ್ಮ ಸಹಕಾರಿ ಸಂಜೀವಿನಿ ಆಸ್ಪತ್ರೆ ದಿವಂಗತ ಡಾಕ್ಟರ್ ಹೆಬ್ಬಾರ್, ಗುರುರಾಜ್ ಹೆಬ್ಬಾರ್ ಅವರು ಮತ್ತು ಡಾಕ್ಟರ್ ಮುನಿವೆಂಕಟೇಗೌಡರು ಮತ್ತು ಡಾಕ್ಟರ್ ನಮ್ಮ ತಂದೆ ಅಂತ ದಿವಂಗತ ಎಚ್ ಎಸ್ ಪ್ರಕಾಶ್ ಅವರು ಎಲ್ಲ ಮಹನೀಯರು ಕಟ್ಟಿರೋ ಸಂಸ್ಥೆನ ನಾವೆಲ್ಲರೂ ಕೂಡ ನಮ್ಮ ಎಲ್ಲ ನಮ್ಮ ಸಂಘದ ಪರಿವಾರ ಎಲ್ಲ ನಾವೆಲ್ಲ ಸೇರಿ ನಮ್ಮ ಡೈರೆಕ್ಟರ್ಸ್ ಎಲ್ಲ ಸೇರಿ ಒಂದು ಕೆಲಸನ ಮಾಡಬೇಕು, ಇನ್ನೊಂದು ಉತ್ತಮವಾದ ಕೆಲಸ ಮತ್ತು ಒಳ್ಳೆಯ ಕೆಲಸನ ಮಾಡಬೇಕು ಅಂತ ನಿಟ್ಟಿನಲ್ಲಿ ಒಂದು ಕೆಲಸನ ಮಾಡ್ತಾಯಿದ್ದೀವಿ. ಎಲ್ಲರೂ ಕೂಡ ಸಹಕಾರ ಮಾಡಿದ್ದಾರೆ. ಈಗಾಗಲೇ ನೂರ ಮೂವತ್ತು ಜನ ಈಗಾಗಲೇ ಕೈಕಾಲು ಜೋಡಣೆಯನ್ನು ಮಾಡಿಸ್ಕೊಂಡಿದ್ದಾರೆ. ಇನ್ನೂ ಇನ್ನು ಇನ್ನೂರೈವತ್ತಕ್ಕಿಂತ ಹೆಚ್ಚು ನಮ್ಮ ಫಲಾನುಭವಿಗಳು ಬರ್ತಾರೆ ಅಂತ ಭಾವಿಸ್ತಾ ಇದ್ದೀವಿ. ಕಳೆದ ಕಳೆದ ವರ್ಷ ಐನೂರಕ್ಕಿಂತ ಹೆಚ್ಚು ಜನ ಜನರು ಬಂದು ನಮ್ಮನ್ನ ಕೈಕಾಲು ಜೋಡಣೆಯನ್ನು ಮಾಡಿದರು. ಹಾಗಾಗಿ ಎಲ್ಲ ಒಂದು ಕಡೆ ಈ ಸ್ಥಿತಿನೂ ಬಂದು ಇದನ್ನು ಉಪಯೋಗನ ಪಡ್ಕೊಳ್ಳಿ ಅಂತ ತಮ್ಮ ಮೂಲಕನೂ ಕೂಡ ನಮ್ಮ ಹಾಸನ ಜಿಲ್ಲೆ ಇರ್ಬೋದು ಮತ್ತು ಬೇರೆ ಬೇರೆ ಜಿಲ್ಲೆಯಿಂದನೂ ಯಾರು ಕೈಕಾಲಿಲ್ಲ ಅವರೆಲ್ಲ ಬಂದು ಕೈಕಾಲು ಜೋಡಣೆಯನ್ನು ಮಾಡಿಸ್ಕೊಬಂದು ತಮ್ಮ ಮೂಲಕ ನಾವು ಮನವಿಯನ್ನು ಮಾಡ್ತಾ ಇವತ್ತು ನನ್ನ ಹುಟ್ಟುಹಬ್ಬದಂದು ಎಲ್ಲ ನಮ್ಮ ಹಿರಿಯರು, ನನ್ನ ನನ್ನ ಹಿತೈಷಿಗಳು, ನನಗೆ ನನ್ನ ಎಲ್ಲ ಸಲಹೆಗಾರರಿರ್ಬೋದು, ಮಾರ್ಗದರ್ಶಕರು ಎಲ್ಲರೂ ಅವರ ಒಂದು ಆಶೀರ್ವಾದದಿಂದ ಇವತ್ತು ಇಂಥ ಒಂದು ಕೆಲಸನ ಮಾಡಲಿಕ್ಕೆ ಎಲ್ಲ ಸಹಕಾರ ಮಾಡಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಎಲ್ಲರಿಗೂ ಚಿರಋಣಿಯಾಗಿರ್ತೀನಿ ಅಂತ ಹೇಳ್ತಾ, ಈಗಾಗಲೇ ನಮ್ಮ ರೋಟರಿ ಕ್ಲಬ್ ಆಫ್ ಹಾಸನ್ ಹೊಯ್ಸಳದವರು ನಮ್ಮ ಈಗಾಗಲೇ ಒಂಬತ್ತು ಎಂಟರಿಂದ ಒಂಬತ್ತು ಏಳು ಡಯಾಲಿಸಿಸ್ ಮಿಷಿನ್ ಕಳೆದ ವರ್ಷ ನಮಗೆ ಉಚಿತವಾಗಿ ಕೊಟ್ಟಿದ್ದು. ಅದೇ ರೀತಿ ನಾವು ಕೂಡ ಏನು ಅದಕ್ಕೆ ಎಷ್ಟು ಖರ್ಚಾಗುತ್ತೆ ಅದೇ ಅಷ್ಟೇ ಖರ್ಚನ್ನು ನಾವು ನಮ್ಮ ಪೇಷಂಟ್ಸ್ ಹತ್ರನೂ ತೊಗೊತಾ ಇದ್ದೀವಿ, ರೋಗಿಗಳ ಹತ್ರ. ಹಾಗಾಗಿ ಇಂಥ ಒಂದು ಉಪಯೋಗನ ನಮ್ಮ ಹಾಸನ ಜಿಲ್ಲೆ ಬಂದು ಉಪಯೋಗಿಸ್ಕೋಬೇಕು ತಮ್ಮ ಮೂಲಕ ಹೇಳ್ತಾ ಮತ್ತೊಮ್ಮೆ ತನ್ನೆಲ್ಲರಿಗೂ ನನ್ನ ಚಿರಋಣಿಯಾಗಿರ್ತೀನಿ. ತಮ್ಮೆಲ್ಲ ಸಹಕಾರನ ಕೂಡ ಮುಂದಿನ ದಿನಗಳಲ್ಲಿ ಬೇಕು ಅಂತ ಈ ಸಂದರ್ಭದಲ್ಲಿ ಕೇಳಕ್ಕೆ ಬಯಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು.